ಅಂಗೈಯಲ್ಲಿ ಆರೋಗ್ಯ ಅಂತ ಹೇಳ್ತಾ ಇವತ್ತು ನಾನು ಲಕ್ಷ್ಮಣ ಫಲದ ಮಹತ್ವದ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಆಯುರ್ವೇದಿಕಲ್ಲಿ ತುಂಬ ಉಪಯುಕ್ತಕಾರಿಯಾದಂಥ ಹಣ್ಣು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದರ ಜ್ಯೂಸನ್ನು ಉಪಯೋಗಿಸೋದ್ರಿಂದ ಈ ಕ್ಯಾನ್ಸರ್ ಕಾಯಿಲೆ ಇರತಕ್ಕಂಥವರಿಗೆ ತುಂಬ ಬೇಗನೆ ಗುಣವನ್ನು ಮಾಡತಕ್ಕಂಥ ಶಕ್ತಿ ಇದರಲ್ಲಿ ಇದೆ. ಅಂದರೆ ಕ್ಯಾನ್ಸರ್ ಕಾಯಿಲೆ ಇರತಕ್ಕಂಥವ್ರು ಇದನ್ನು ಡೈಲಿ ಜ್ಯೂಸನ್ನು ಕುಡಿತಾ ಹೋದರೆ, ಹಣ್ಣಿನ ಜ್ಯೂಸನ್ನು ಕುಡಿತಾ ಹೋದರೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಆಯುರ್ವೇದಿಕಲ್ಲಿ ಹೇಳಲಾಗುತ್ತೆ. ಬರೀ ಕ್ಯಾನ್ಸರ್ ಕಾಯಿಲೆ ಅಷ್ಟೇ ಅಲ್ಲ, ಅಜೀರ್ಣ ಶಕ್ತಿಯನ್ನು ಹೋಗಲಾಡಿಸತಕ್ಕಂಥ ಶಕ್ತಿ ಇದರಲ್ಲಿದೆ, ನಿದ್ರಾಹೀನತೆಯನ್ನು ಹೋಗಲಾಡಿಸತಕ್ಕಂಥ ಶಕ್ತಿ ಇದೆ, ಮತ್ತು ಸ್ನಾಯು ಸೆಳೆತ, ನರಗಳು ಸೆಳೆಯುತ್ತಲ್ಲ ಅದು ಅದನ್ನು ಕೂಡ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿ ಇದೆ. ಮತ್ತು ತಲೆನೋವು ಬಂದರೆ ಅದನ್ನು ಕೂಡ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಹಾಗೆ ನಿದ್ರಾಹೀನತೆ, ನಿದ್ರೆ ಯಾರಿಗೆ ಬರೋದಿಲ್ಲ, ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ಅಂಥವರಿಗೆ ನಿದ್ರಾಹೀನತೆಯ ಒಂದು ಪರಿಹಾರ ಮಾಡತಕ್ಕಂಥ ಒಂದು ಶಕ್ತಿ ಇದರಲ್ಲಿ ಇದೆ. ಇದನ್ನು ಸರಿಯಾದ ರೀತಿಯಲ್ಲಿ ಇದರ ಜ್ಯೂಸನ್ನು ಕುಡಿತಾ ಹೋದರೆ ಇದರಿಂದ ಹಲವಾರು ಉಪಯೋಗಗಳು ಇದ್ದಾವೆ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಉಪಯೋಗ ಆಗಲಿ ಆಗಲಿ ಈ ವಿಡಿಯೋ. ಧನ್ಯವಾದಗಳು.